ಆರ್ಕೆಸ್ಟ್ರಾ ನಮ್ಮ ಹಂಪಾಪಟ್ಟಣ ಕ್ಲಸ್ಟರ್ಗೆ ಬಂದ್ಬಿಟ್ಟು 1ರಿಂದ 10ನೇ ತರಗತಿಯವರೆಗೆ ಉಪಯುಕ್ತವಾದಂಥ ಮ್ಯಾಜಿಕ್ ಮೂಲಕ ಮತ್ತು 1ರಿಂದ 10ನೇ ತರಗತಿವರೆಗೆ ಇರ್ತಕ್ಕಂಥ ಕನ್ನಡ, ಹಿಂದಿ ಮತ್ತು ಇಂಗ್ಲೀಷ್ ಪದ್ಯಗಳನ್ನು ಮಕ್ಕಳಿಗೆ ನೆನಪಿಟ್ಕೊಳ್ಳೋ ರೀತಿಯಲ್ಲಿ, ಮಕ್ಕಳಿಗೆ ಸಿನಿಮಾ ಸಾಂಗ್ ಅಂದರೆ ಭಾಳ ಇಷ್ಟ. ಆ ಮಕ್ಕಳು ಆ ಲಿರಿಕ್ಸನ್ನು ಉಪಯೋಗಿಸ್ಬಿಟ್ಟು ಕನ್ನಡ ಪದ್ಯ, ಹಿಂದಿ, ಇಂಗ್ಲೀಷ್ ಪದ್ಯಗಳನ್ನು ಉತ್ತಮವಾಗಿ ಕಲಿಯಲು ಅನುಕೂಲಕರವಾದಂಥ ಇದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಾ. ಹಾಗೂ ಮಗ್ಗಿಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ಲಿರಿಕ್ಸಲ್ಲಿ ಭಾಳ ಹೇಳಿದ್ದೀರಾ. ಆ ಮಕ್ಕಳಿಗೂ ಕೂಡ ಮಗ್ಗಿಯನ್ನು ಉತ್ತಮವಾಗಿ ಕಲಿಯಲು ಇದು ಒಂದು ಅವಕಾಶ ಉತ್ತಮವಾಗಿತ್ತು. ನಮ್ಮ ಕ್ಲಸ್ಟರ್ಗೆ ಬಂದಿದ್ದಕ್ಕೆ thank you.
ಈ ರೀತಿಯ ಕಾರ್ಯಕ್ರಮ ಮಕ್ಕಳಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು, ಜೊತೆಗೆ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಕಲಿಕೆ ಜೊತೆಗೆ ಇಂತಹ ಕಾರ್ಯಕ್ರಮಗಳು ಮಕ್ಕಳ ಜೀವನದಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮುಖ್ಯ ಪಾತ್ರ ವಹಿಸ್ತಕ್ಕಂಥ ಕಾರ್ಯಕ್ರಮಗಳಿವು. ಇನ್ನು ಮಕ್ಕಳಿಗೆ ಇನ್ನಷ್ಟು ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟು ಒಂದು ಒಳ್ಳೆ ಮಕ್ಕಳಲ್ಲಿ ಒಂದು ಯಾವ ರೀತಿ ಅಂತಂದ್ರೆ ಮಕ್ಕಳಲ್ಲಿ ತಮಗೆ ಯಾವ ರೀತಿ ತಾವು ಇದರಲ್ಲಿ ಭಾಗವಹಿಸಬೇಕು ಅನ್ನೋದನ್ನು ಕೂಡ ಇನ್ನಷ್ಟು ಓದಲ್ಲಿ ಕೂಡ ಹೇಳ್ಬೇಕನ್ನುವಂಥದ್ದನ್ನು ನಾನು ಈ ಮೂಲಕ ಇಲ್ಲಿರ್ತಕ್ಕಂತಹ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮ್ಯಾಜಿಕ್ಕಿಂದ ತುಂಬ ಉಪಯೋಗ ಆಗುತ್ತೆ. ಈಗ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಯೋದಕ್ಕೆ ಇದು ಒಂದು ರೀತಿ ಸಹಾಯ ಆಗುತ್ತೆ. ಯಾವ ರೀತಿ ಅವ್ರು ಮಾಡಿದ್ದಾರೆ ಅನ್ನೋದನ್ನ ಮಕ್ಕಳು ನೋಡ್ತಾರೆ, ಬಟ್ ಅದನ್ನ ಲಾಸ್ಟಿಗೆ ತಿಳಿಸ್ಕೊಡೋದಕ್ಕೆ ಅವ್ರಿಗೆ ಧನ್ಯವಾದಗಳು, ಯಾವ ರೀತಿ ಮಾಡಿದ್ರು ಅಂತೇಳಿ.
ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂದ್ರೆ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಮನೋರಂಜನೆ ಇದ್ದಾಗ ಮಾತ್ರ ಅವರು ಸರ್ವತೋಮುಖ ಅಭಿವೃದ್ಧಿ ಆಗ್ತಾರೆ. ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ಮನೋರಂಜನೆಯನ್ನು ಕೊಡ್ತು. ಆದರೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಫೀಸು ನಮ್ಮ ಹಳ್ಳಿ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತು. ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಅನುಕೂಲ ಆಗ್ತದೆ. Thank you.
ಅದ್ಭುತವಾಗಿತ್ತು. ಯಾಕಂದ್ರೆ ಮಕ್ಕಳಿಗೂ ಈ ರೀತಿಯಾಗಿ ಕಲಿಸ್ಬೋದು ಅಂತ ಎಲ್ಲ ಟೀಚರ್ಸ್ಗೂ ಚೆನ್ನಾಗಿ ಮನರಂಜನೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತುಂಬ ಆಸಕ್ತರಾಗಿದ್ದರು. ಭಾಳ ಚೆನ್ನಾಗಿ ಎಲ್ಲ ಹುಡುಗರು ನೋಡಿದೆ ನಾನು, ಆಸಕ್ತಿಯಿಂದ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು. ಧನ್ಯವಾದ.
ನಮ್ಮ ಸ್ಕೂಲಿಂದ 2800 ಚಿಲ್ಲರೆ ಆಗಿದೆ. ಇನ್ನೊಂದು ಸ್ಕೂಲಿಂದ ಮಾಡ್ತಾ ಇದ್ದಾರೆ ಇನ್ನು ಎಂಟ್ರಿ.
ಪದ್ಯಗಳನ್ನೆಲ್ಲ ಪಿಕ್ಚರ್ ಸಂಗೀತದಿಂದ ಕಲಿಯೋದ್ರಿಂದ ಹೆಚ್ಚು ನೆನಪಲ್ಲಿ ಉಳಿಯುತ್ತೆ ಅಂತಂದು ಹೇಳ್ಬೋದು. ಮ್ಯಾಜಿಕ್ ಕೂಡ ಲಾಸ್ಟಿಗೆ ರಿವೀಲ್ ಮಾಡಿದ್ರಿಂದ ಮಕ್ಕಳಲ್ಲಿ ಇದು ಮ್ಯಾಜಿಕ್ ಅಲ್ಲ, ಅವರೇ ಹೇಳ್ದಂಗೆ ಕುತಂತ್ರದಿಂದ ಮಾಡೋದು ಅನ್ನೋದು ಗೊತ್ತಾಯಿತು. ಇದರಿಂದ ವೈಜ್ಞಾನಿಕ ಮನೋಭಾವ ಬೆಳೆಸಲಿಕ್ಕೂ ಅನುಕೂಲ. ಓಕೆ.
ನಮ್ಮ ಶಾಲೆಯಲ್ಲಿ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ಗಾಡಿ ಬಂದ ತಕ್ಷಣವೇ ನಮ್ಮ ಶಾಲೆ ಮಕ್ಕಳು, ನಾವು ಪರೀಕ್ಷೆ ನಡೆಸ್ತಾ ಇದ್ವಿ FA. ಎಲ್ಲ ಮಕ್ಕಳು ಕೂಡ ಗಾಡಿ ಕಡೆಗೆ ಆಸಕ್ತಿಯನ್ನು ತೋರಿಸ್ತಾ ಇದ್ರು. ಮಕ್ಕಳಿಗೂ ಕೂಡ ಆವಾಗ ಅವಾಗ ಈ ಥರದ ಒಂದು ಮನೋರಂಜನೆಯ ಕಾರ್ಯಕ್ರಮಗಳು ಇದ್ದರೆ ಅವರು ಕೂಡ ಉತ್ಸಾಹದಾಯಕರಾಗಿ ಕಲಿಕೆಗೆ ಸಹಾಯಕಾರಿಯಾಗ್ತದೆ ಅಂತಕ್ಕಂಥದ್ದು ನಮ್ಮ.
ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂದ್ರೆ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಮನೋರಂಜನೆ ಇದ್ದಾಗ ಮಾತ್ರ ಅವರು ಸರ್ವತೋಮುಖ ಅಭಿವೃದ್ಧಿ ಆಗ್ತಾರೆ. ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ಮನೋರಂಜನೆಯನ್ನು ಕೊಡ್ತು. ಆದರೆ ಒಂದು ರಿಕ್ವೆಸ್ಟ್ ಏನಂದರೆ, ಫೀಸು ನಮ್ಮ ಹಳ್ಳಿ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತು. ಅದನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಅನುಕೂಲ ಆಗ್ತದೆ. Thank you.
ನಮ್ಮ ಶಾಲೆಯಲ್ಲಿ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ಗಾಡಿ ಬಂದ ತಕ್ಷಣವೇ ನಮ್ಮ ಶಾಲೆ ಮಕ್ಕಳು, ನಾವು ಪರೀಕ್ಷೆ ನಡೆಸ್ತಾ ಇದ್ವಿ FA. ಎಲ್ಲ ಮಕ್ಕಳು ಕೂಡ ಗಾಡಿ ಕಡೆಗೆ ಆಸಕ್ತಿಯನ್ನು ತೋರಿಸ್ತಾ ಇದ್ರು. ಮಕ್ಕಳಿಗೂ ಕೂಡ ಆವಾಗ ಅವಾಗ ಈ ಥರದ ಒಂದು ಮನೋರಂಜನೆಯ ಕಾರ್ಯಕ್ರಮಗಳು ಇದ್ದರೆ ಅವರು ಕೂಡ ಉತ್ಸಾಹದಾಯಕರಾಗಿ ಕಲಿಕೆಗೆ ಸಹಾಯಕಾರಿಯಾಗ್ತದೆ ಅಂತಕ್ಕಂಥದ್ದು ನಮ್ಮ.
ಇಂಥ ಕಾರ್ಯಕ್ರಮ ಮಕ್ಕಳಿಗೆ ದಿನನಿತ್ಯ ಶಾಲೆಯಲ್ಲಿ ಪಾಠ ಪ್ರವಚನ ಮಾಡುವಂಥದ್ದು, ಇಂಥ ಮನರಂಜನೆ ಮಾಡುವುದರಿಂದ ಮಕ್ಕಳಿಗೆ ಒಳ್ಳೆಯ ಎಂಜಾಯ್ಮೆಂಟ್ ಕೊಡ್ತದೆ. ಸಿಲೆಬಸ್ಸು ಮತ್ತು ಪದ್ಯ ಹಾಗೆ ಗಣಿತ ಮಗ್ಗಿ ಹೇಳೋದ್ರ ಮೂಲಕ ಮಕ್ಕಳು ತಿಳ್ಕೊಳ್ಳುವಂಥ ಒಂದು ಕ್ರಿಯಾಸಿಟಿ ಆ ರೀತಿ ವ್ಯಕ್ತಪಡಿಸಿದಂಥವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಮತ್ತು ಮ್ಯಾಜಿಕ್ಗಳು ತುಂಬ ಡಿಫ್ರೆಂಟ್ ಆಗಿದ್ವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಈ ರೀತಿ ಕಲಿಸ್ಬೋದು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ.
ಬೋಳಾಯ್ತು ತುತ್ತೂರಿ, ಬೋಳಾಯ್ತು ತುತ್ತೂರಿ, ಬೋಳಾಯ್ತು. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಹನಿ ಪಪ ಮಗನಿಸ ಊದಿದನು, ಬಣ್ಣವು ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು, ತುತ್ತೂರಿ ಬಣ್ಣವು ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಓಕೆ, ಈಗ
ಮತ್ತು ಮ್ಯಾಜಿಕ್ಗಳು ತುಂಬ ಡಿಫ್ರೆಂಟ್ ಆಗಿದ್ವು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಮಕ್ಕಳು ಹೊರಗಡೆ ಹೋಗ್ತಾನೆ ಇರಲ್ಲ. ಇದೆಲ್ಲ ನೋಡಿನಪ್ಪ ಅಂದರೆ ಇನ್ಮೇಲಿಂದ ನಾವು ಹೊರಗಡೆನೇ ಇರಬೇಕು, ಒಳಗಡೆ ಕ್ಲಾಸು. ಯಾಕಂದ್ರೆ ನಾವೆಲ್ಲ ಆಟ ಆಡ್ಬೇಕಾದ್ರೆ ಅರ್ಧ ಗಂಟೆ ಹೊರಗಡೆ ಇರ್ತಿದ್ವಿ. ಈಗೆಲ್ಲ ಏನಾಗಿದೆ, ಬರೀ ಒಂದು 5 ನಿಮಿಷ ಆಟ ಟೈಮ್ ಇರ್ತದೆ. ಹಾಗಾಗಿ ನಾವು ಆಡಿದಷ್ಟಾದರೂ ಕನಿಷ್ಠ ಮಕ್ಕಳಿಗೆ ಇರಲಿ. ಹಾಡು ಮತ್ತು ಕತೆ ಈ ರೂಪದಲ್ಲಿ ತುಂಬ ಖುಷಿ ಆಯಿತು. ಇಷ್ಟೊಂದು ಖುಷಿ ನಮಗೆ ತಿಂಗಳಿಗೆ ಒಂದು ಸಲನಾದರೂ ಅಥವಾ ವಾರದಲ್ಲಿ ಒಂದು ಸಲನಾದರೂ ಇರಬೇಕು. ಭಾಳ ಖುಷಿ ಆಯಿತು. ನಿಮ್ಮ ಪ್ರೋಗ್ರಾಮ್ ಭಾಳ ಚೆನ್ನಾಗಿದೆ. Okay, thank you.
ಈ ರೀತಿ ಕಲಿಸ್ಬೋದು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
Hello, ಈಗಾಗಲೇ ಸರ್ಕಾರದ ಒಂದು ಯೋಜನೆ ಇದೆ, ಬ್ಯಾಗ್ಲೆಸ್ ಡೇ ಅಂತ ಹೇಳಿ. ತಿಂಗಳ ಮೂರನೆಯ ಶನಿವಾರದಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಈಗಾಗಲೇ ಮಾಡ್ತಾ ಇದ್ದೇವೆ ನಾವು. ಅದಕ್ಕೆ ಪೂರಕವಾಗಿ ಇವತ್ತು A11TV ಅವರು ನಮ್ಮ ಶಾಲೆಯಲ್ಲಿ ನಿರಂತರವಾಗಿ 1 ಗಂಟೆಗಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಕಲಿಕೆಯ ಉದ್ದೇಶ ಅದೇ, ಸಂತಸದಾಯಕವಾದಂಥ ಕಲಿಕೆ ಇರಬೇಕು ಅಂತ ಹೇಳಿ ಅದನ್ನು ನಮ್ಮ ಇಲಾಖೆ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂತ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ನೀಡಿರುವಂಥ A11TV ಅವರಿಗೆ ಧನ್ಯವಾದ.
ನಮ್ಮ ಈ ಕಾರ್ಯಕ್ರಮದಲ್ಲಿ ಮಗ್ಗಿ ತುಂಬ ಆಕರ್ಷಕವಾಗಿತ್ತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ದಾರೆ. ಇದು ಒಂದು ರೀತಿ ಹೊಸ ವಿಧಾನ ಅನಿಸುತ್ತೆ, ಚೆನ್ನಾಗಿದೆ. All the best.
ನನಗೆ ಇಲ್ಲಿಗೆ ಬಂದು ವಿಶೇಷ ಮತ್ತು ನೂತನವಾದ ಒಂದು ಕಲಿಸುವ ವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಯಾಕಂದರೆ ಈ ರೀತಿ ಕಲಿಸೋದ್ರಿಂದ ಸೃಜನಶೀಲ, ಕ್ರಿಯಾತ್ಮಕ ಮತ್ತು ಮನರಂಜನೀಯ ಕಲಿಸುವ ವಿಧಾನವನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಎರಡನೇದಲ್ಲಿ ಈ ರೀತಿ ಸ್ವಲ್ಪ ಹೇಳುವಾಗ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೇಕನ್ಸುತ್ತೆ. ಯಾಕಂದರೆ ಮಕ್ಕಳಿಗೆ ಸಾಹಿತ್ಯ ಗೊತ್ತಾಗಲ್ಲ, ಅದರಲ್ಲಿ ಏನು ಪದಗಳು ಹೇಳ್ತೀರಿ, ಆ ಪದಗಳು ಏನಿದೆ, ಅದರ ಅರ್ಥ ಏನಿದೆ, ಒಳ ಅರ್ಥ ಗೊತ್ತಾಗಲಿ. ಅದಕ್ಕೋಸ್ಕರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು, ಮ್ಯಾಜಿಕ್ ಒಂದು ಮುಖ್ಯವಲ್ಲ, ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಮುಖ್ಯವನ್ನು, ಲಾಜಿಕ್ ಎಂಬ ಏನಿದೆ ಅಂತಂದು ಹೇಳಿ ತಿಳಿಸ್ಕೊಟ್ಟಿರ್ತಕ್ಕಂಥ ಧನ್ಯವಾದಗಳು. ಯಾಕಂದರೆ ಯಾವುದೇ ವಿಷಯವನ್ನು ನಾವು ಸುಲಭ ಒಪ್ಕೊಳ್ಬಾರ್ದು. ಅದರೊಳಗೆ ಏನಿದೆ ಅಂತಂದೇಳಿ ತಾರ್ಕಿಕವಾಗಿ ಅದನ್ನು ತರ್ಕಕ್ಕೆ ಹಚ್ಚಿ ಕೊನೆಗೆ ಲಾಜಿಕಲ್ ತಾರ್ಕಿಕ ಅಂತ್ಯ ಒಯ್ದು, ತಾರ್ಕಿಕವಾಗಿ ಅಂತ್ಯಕ್ಕೆ ಒಯ್ದಕ್ಕೆ ತಮಗೆ ಧನ್ಯವಾದಗಳು. ಈ ರೀತಿಯ ಮ್ಯಾಜಿಕ್ಕನ್ನು ನೀವು ಎಕ್ಸ್ಪೋಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಆ ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಅರ್ಥ ಆಗುತ್ತೆ, ಜೊತೆಗೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳೋಕ್ಕೆ ಒಳ್ಳೆಯದಾಗುತ್ತೆ. ಇಲ್ಲಿವರೆಗೆ ಬಂದು ನಮ್ಮೆಲ್ಲ ಹುಡುಗ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಾನೊಬ್ಬ ಗಣಿತ ಶಿಕ್ಷಕ. ಇನ್ನು ಮುಂದೆ ಮಗ್ಗಿ ಹೇಳ್ಕೊಡೋದು ನಾನು ಹೊಸ ವಿಧಾನ ಕಲ್ತ್ಕೋಬೇಕಾಗಿದೆ. ಯಾಕೆಂದ್ರೆ ಮಗ್ಗಿ ಸಾಂಪ್ರದಾಯಿಕವಾಗಿ ಹೇಳ್ಕೊಡ್ತಿದ್ವಿ, ಇದೇನೋ ಹೊಸದು ಕಲ್ತಂಗೆ ನಾನು ಕಲ್ತಂಗಾಯ್ತು. ಇನ್ನು ಹೊಸ ಹಾಡು ನಾನು ಕಲ್ತ್ಬಿಟ್ಟು ಅದಕ್ಕೆ ಸೇರ್ಪಡೆಗೊಳಿಸ್ಕೊಳ್ತೀನಿ ಮಗ್ಗಿನ. ಧನ್ಯವಾದಗಳು.